ದಾವಣಗೆರೆಯಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಆಯೋಜಿಸಿದ್ದ ರಾಜ್ಯ ಮಟ್ಟದ ವಿಶ್ವ ಜನಸಂಖ್ಯಾ ದಿನಾಚರಣೆ ಕಾರ್ಯಕ್ರಮವನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ನಿನ್ನೆ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಸಂಸದೆ ಡಾ ಪ್ರಭಾ ಮಲ್ಲಿಕಾರ್ಜುನ, ಜಿಲ್ಲಾಧಿಕಾರಿ ಡಾ ಜಿಎಂ ಗಂಗಾಧರಸ್ವಾಮಿ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸುರೇಶ್ ಬಿ ಇಟ್ನಾಳ್ ಮತ್ತಿತರರು ಉಪಸ್ಥಿತರಿದ್ದರು.
ಅಂದ್ರೆ ಕಬಡ್ಡಿ ಆಗಿದ್ರೆ ಬನ್ನಿ ದಯವಿಟ್ಟು.
ಮೂರನೆಯದಾಗಿ ಆಡಳಿತ. ನನಗೆ ಅನೌಪಚಾರಿಕವಾಗಿ ಕರೆದು ಹೇಳಲಿಕ್ಕೆ ಅನುಕೂಲ.
ಮೊದಲು ಆದ್ಯತೆ ಏನಿತ್ತು ಅಂತ ಹೇಳಿದ್ರೆ, ಈ
ಬಳಿಕ ಸಚಿವ ದಿನೇಶ್ ಗುಂಡೂರಾವ್, ಜನಸಂಖ್ಯೆ ಕುರಿತು ಜಾಗೃತಿ ಮೂಡಿಸುವ ಮೂಲಕ ರಾಜ್ಯದಲ್ಲಿ ಜನಸಂಖ್ಯೆ ನಿಯಂತ್ರಣಕ್ಕೆ ಸಾಧ್ಯವಾಗಿದೆ. ಹೆಣ್ಣು ಮಕ್ಕಳಿಗೂ ಸಮಾನ ಹಕ್ಕು ಗೌರವ ನೀಡಬೇಕು ಎಂದರು.
ನಮ್ಮ ದೇಶದ ಮುಂದೆ ಹಲವಾರು ಸವಾಲುಗಳಿತ್ತು. ಒಂದ್ ಕಡೆ ಅನಕ್ಷರತೆ, ಇನ್ನೊಂದು ಕಡೆ ಮೂಢನಂಬಿಕೆಗಳು, ಇದೆಲ್ಲ ಇರೋದ್ರಿಂದ ಜನರಿಗೆ ಅದನ್ನು ಯಾವ ರೀತಿಯಾಗಿ ನಾವು ನಿಯಂತ್ರಣ ಮಾಡೋದಕ್ಕೆ ಬಹಳ ಶ್ರಮವನ್ನು ವಹಿಸ್ತಕ್ಕಂಥದ್ದಾಯಿತು.
ಅಲ್ಲಿ ಡಾಕ್ಟರ್ಸ್ ಅವೈಲಬಿಲಿಟಿ ಇರ್ಬೋದು, ಮೆಡಿಸಿನ್ ಅವೈಲಬಿಲಿಟಿ,
ಡಾ ಪ್ರಭಾ ಮಲ್ಲಿಕಾರ್ಜುನ, ರಾಜ್ಯದಲ್ಲಿ ಆಸ್ಪತ್ರೆಗಳ ಅಭಿವೃದ್ಧಿಯಾಗಬೇಕಿದೆ. ಡೆಂಗಿ ನಿಯಂತ್ರಣಕ್ಕೆ ನಗರ ವ್ಯಾಪ್ತಿಯಲ್ಲಿ ತ್ವರಿತಗತಿಯಲ್ಲಿ ಆರೋಗ್ಯ ತಪಾಸಣೆಗಳಾಗಬೇಕು ಎಂದು ತಿಳಿಸಿದರು.
ಜನಸಾಮಾನ್ಯರು ಬಂದು ಔಷಧಿಗಳು, ಅದರಲ್ಲೂ ಕೂಡ ಕ್ವಾಲಿಟಿನಲ್ಲಿ there is it's not up to the mark ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಸರ್ಪ್ರೈಸ್ ಚೆಕ್ಸ್ ಆಗಬೇಕಾಗಿದೆ ನಮ್ಮ PHCನಲ್ಲಿ, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಸ್ ಆಯಿತು, ತಾಲೂಕ್ ಹಾಸ್ಪಿಟಲ್ಸು, ಇದೆಲ್ಲ ಆದರೆ definitely the quality of health services ನಮ್ಮ ದಾವಣಗೆರೆಯಲ್ಲಿ ಇಂಪ್ರೂವ್ ಆಗುತ್ತೆ.
ಅವಶ್ಯಕ ಇರತಕ್ಕಂಥ ಕ್ರಮಗಳೆಲ್ಲ ತಗೊಂಡಿದ್ದೀವಿ.
ಇದಕ್ಕೂ ಮುನ್ನ ಸುದ್ದಿಗಾರರೊಂದಿಗೆ ದಿನೇಶ್ ಗುಂಡೂರಾವ್, ಡೆಂಗಿ ನಿಯಂತ್ರಣಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಲಾಗಿದ್ದು, ಸಾರ್ವಜನಿಕರಲ್ಲಿ ಸ್ವಚ್ಛತೆ ಹಾಗೂ ರೋಗ ನಿಯಂತ್ರಣ ಕ್ರಮಗಳ ಕುರಿತು ಜಾಗೃತಿ ಮೂಡಿಸಲಾಗುತ್ತಿದೆ.
ಜಿಲ್ಲಾ
ಪ್ರತಿ ಶುಕ್ರವಾರ ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಜನಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜಿಸುವಂತೆ ಸೂಚಿಸಲಾಗಿದೆ ಎಂದು ಹೇಳಿದರು.
ಪ್ರತಿ ಶುಕ್ರವಾರ ಎಲ್ಲ ಜಿಲ್ಲಾ ಆಡಳಿತ, ಜಿಲ್ಲಾ ಅಧಿಕಾರಿಗಳು, ಎಲ್ಲ ಇಲಾಖೆ ಅಧಿಕಾರಿಗಳು ಇನ್ವಾಲ್ವ್ ಆಗಬೇಕು. ಪ್ರತಿ ಶುಕ್ರವಾರ ಎಲ್ಲ ಕಡೆ ಅವರು ಕೂಡ ಈ ಡೆಂಗ್ಯೂ ಒಂದು ನಿವಾರಣೆ ಮಾಡೋದ್ರಲ್ಲಿ ಮತ್ತು ಅದನ್ನು ತಡೆ ಹಿಡುವಿಕೆ ಏನಿದೆ ಅದನ್ನು ಮಾಡೋದ್ರಲ್ಲಿ ಎಲ್ಲರೂ ಅದರಲ್ಲಿ ಕೈ ಜೋಡಿಸಿ ಅವತ್ತು ಒಂದು ದಿವಸ ಪ್ರತಿಯೊಬ್ಬರು ಕೂಡ ಭಾಗವಹಿಸಬೇಕು ಅಂತ ಹೇಳಿದ್ದೀವಿ.